ಕರಿಯರ್ ಅಂತಿದೆಯಲ್ಲ, ಕರಿಯರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸ್ಕ್ರೋಲ್ ಮಾಡಿ. ಫಸ್ಟ್ ಆಪ್ಷನ್ ತೋರಿಸ್ತಿದೆ ರೈಟ್ ಸೈಡ್ ಅಲ್ಲಿ Recruitment ನೋಟಿಸ್. ನೋಟಿಸ್ ಒಳಗಡೆ ಫಸ್ಟ್ ಆಪ್ಷನ್ ಕ್ಲಿಕ್ ಮಾಡಿ ಸಪರೇಟ್ ಒಂದು ವಿಂಡೋ ಓಪನ್ ಆಗುತ್ತೆ. ಡೇಟ್ಸು, ಅಸಿಸ್ಟೆಂಟ್ಸು, ಯಾವ ಟೈಪ್ ಜಾಬ್ಸು ಎಲ್ಲ ಡೀಟೇಲ್ಸು ಮತ್ತೆ ಡೇಟ್ಸು ಎಲ್ಲ ಇದ್ರಲ್ಲಿ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಮತ್ತೆ ಅಡ್ವರ್ಟೈಸ್ಮೆಂಟ್ PDF first ಇದನ್ನ ನೋಡ್ಕೊಂಡು PDF ನ ಕ್ಲೀನ್ ಆಗಿ ಓದ್ಕೊಳ್ಳಿ, ಆಮೇಲೆ ಅಪ್ಲಿಕೇಶನ್ ಹಾಕೋಕ್ಕೆ ಬನ್ನಿ, ಮತ್ತೆ ಕನ್ಫ್ಯೂಸ್ ಆಗ್ತಿರುತ್ತೆ. ಇವಾಗ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ತೀನಿ, ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಪ್ಲಿಕೇಶನ್ ಹಾಕೋಕ್ಕೆ ಫಸ್ಟ್ ರಿಜಿಸ್ಟರ್ ಮಾಡ್ಕೊಂಡು ಮತ್ತೆ ಲಾಗಿನ್ ಆಗಬೇಕು. ಯೂಸರ್ ID password ಇಮೇಲ್ಗೆ ಸೆಂಡ್ ಮಾಡಿರ್ತಾರಂತೆ. ಫಸ್ಟ್ ರಿಜಿಸ್ಟರ್ ಮಾಡ್ತಿದ್ದೀನಿ. ರಿಜಿಸ್ಟರ್ಗೆ ಪೋಸ್ಟ್ ನೇಮ್ Technical Assistant ನಾನು ಹಾಕ್ತಿರೋದು. Technical Assistant computer science ಹಾಕ್ಬೇಕು, ಬಟ್ ಸುಮ್ಮನೆ ಚೇಂಜ್ ಮಾಡೋಕ್ಕಾಗ್ತಾ ಇಲ್ವಾ ಅಂತ ಫಸ್ಟ್ ಎಲೆಕ್ಟ್ರಾನಿಕ್ಸ್ ಅಂತ ಟೈಪ್ ಮಾಡ್ತಿದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ಕ್ಯಾಂಡಿಡೇಟ್ ನೇಮ್ ಅಲ್ಲಿ ಕೆಳಗಡೆ ನೋಟಲ್ಲಿ ಕೊಟ್ಟಿದ್ದಾರೆ, please enter your name strictly as per 10th certificate. 10th marks ಕಾರ್ಡಲ್ಲಿ ಏನಿದ್ರೆ ಅದೇ ಕೊಡಿ. ಕ್ಯಾಪ್ಸ್ ಇದ್ರೆ ಕ್ಯಾಪು, ಇಲ್ಲಾಂದ್ರೆ ಸ್ಮಾಲ್ ಇದ್ರೆ ಸ್ಮಾಲ್. ಕೇಸ್ ಸೆನ್ಸಿಟಿವ್ ಇರುತ್ತೆ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿ ಕನ್ಫರ್ಮೇಶನ್ ಕೊಡಿ. ಮತ್ತೆ ಇನ್ನೊಂದು ಆಲ್ಟರ್ನೇಟ್ ಮೊಬೈಲ್ ಅಂದ್ರೆ ಇದು ಎಕ್ಸ್ಟ್ರಾ ಮೊಬೈಲ್ ನಂಬರ್ ನಿಮ್ಮ ಹತ್ರ ಇದ್ರೆ ಹಾಕಿಲ್ಲ ಅಂದ್ರೆ ಬೇಡ. ಇವಾಗ ಜನರೇಟ್ OTP ಮೇಲೆ ಕ್ಲಿಕ್ ಮಾಡಿ. ಕ್ಯಾಪ್ಚಾ ಎಂಟರ್ ಮಾಡಿ. ಇವಾಗ ಲಾಗಿನ್ ಆಗಿಬಿಟ್ಟು, ಲಾಗಿನ್ ಆಗೋಕೆ ಮೊದಲು ಇಲ್ಲಿ ಡಿಕ್ಲರೇಷನ್ ಕೊಡಿ, I agree ಅಂತ. OTP ಬಂದಿರ್ತದೆ, ಇಲ್ಲ ಮೊಬೈಲ್ ನಂಬರ್ಗೆ OTP ಬಂದಿರ್ತದೆ. ಸಬ್ಮಿಟ್ ಮಾಡಿದಾಗ ಮೊಬೈಲ್ ನಂಬರ್ ಎಂಟ್ರಿ ಮಾಡಿ, OTP entry ಮಾಡಿ, I agree ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಕ್ಯಾಪ್ಚಾ ಎಂಟರ್ ಮಾಡಿ. ಕ್ಯಾಪ್ಚರ್ ನೋಡಿ ಇಲ್ಲಿ ಎಲೆಕ್ಟ್ರಾನಿಕ್ಸ್ ಅಂತ ಮಾಡಿದ್ದೆ, ಇವಾಗ ಚೇಂಜ್ ಮಾಡೋಕ್ಕಾಗುತ್ತೆ ಇಲ್ವಾ ಚೆಕ್ ಮಾಡಬೇಕು. ಮತ್ತೆ candidates name, applicants name, mobile number correct ಇದ್ರೆ ಕರೆಕ್ಟ್ ಎಲ್ಲ ಟಿಕ್ ಮಾಡಿ. ಚೇಂಜ್ ಮಾಡಿ ನೋಡ್ತೀನಿ ಏನಂತ ಬರುತ್ತೋ. ಇಲ್ಲಿ ಟಿಕ್ ಮಾಡಿ, ಅದೇ ಟಿಕ್ ಮಾಡಿಲ್ಲ ಅಂತ ಬರುತ್ತೆ. ಇವಾಗ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಯಾರು ಸೆಲೆಕ್ಟ್ ಮಾಡಿದ್ರೆ ಆಗುತ್ತೆ. ಸಬ್ಮಿಟ್, I agree ಅಂತ ಕ್ಲಿಕ್ ಮಾಡಿ. ಓಕೆ, ಲಾಗಿನ್ ಆಯ್ತು. ಇವಾಗ ಗೋ ಟು ಅಪ್ಲಿಕೇಶನ್ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ನೋಡಿ, ಕೆಳಗಡೆ 4 ಸೆಟ್ಟಿಂಗ್ಸ್ ಬಂದಿದೆ, 4 ಟೈಪ್ಸ್ ಬಂದಿದೆ steps: eligibility criteria, communication details, qualification details, document and payment ಅಂತ. ಫಸ್ಟ್ ಎಲಿಜಿಬಿಲಿಟಿ ಕ್ರೈಟೇರಿಯಾ ನೋಡೋಣ ಬನ್ನಿ. Gender male, date of birth, nationality citizen of India, category UR, EWS, OBC, SC ST ಅಂತಿದೆ. OBC ಕೊಡ್ತೀನಿ. ಇನ್ನೊಂದು EWS, ಇದ್ರ ಬಗ್ಗೆ ಒಂದು ಹೇಳ್ಬೇಕಿತ್ತು. ಫಸ್ಟ್ EWS ಬಗ್ಗೆ PDF ಅಲ್ಲಿ ಕೊಟ್ಟಿದ್ದಾರೆ. ಅದು ಪೇಜ್ ನಂಬರ್ 31, 30 ಇಲ್ಲ 31 ಒಟ್ಟಿನಲ್ಲಿ, 31ರಲ್ಲಿ ಕೊಟ್ಟಿದ್ದಾರೆ. Applicant 5 acre of agriculture land and above, ಅದರ ಮೇಲೆ ಇರಬಹುದು. ನೋಡಿ, family does not own or possess any of the following assets: 5 acre agriculture land, residential plot of 1000 square feet above, residential plot of 100 square feet in municipalities, residential plot of 200 square feet in notified municipalities. ಇದಕ್ಕೆ ಡೀಟೇಲ್ಸು, ಕೋರ್ಟ್ ಬಾಂಡ್ ಮಾಡಬೇಕು, ಆಧಾರ್ ಕಾರ್ಡ್ ಇರಬೇಕು, ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಗ್ರಾಮ ಒನ್ ಅಲ್ಲಿ ಮಾಡ್ತಾರೆ. ಗ್ರಾಮ ಒನ್ಗೆ ವಿಸಿಟ್ ಮಾಡಿಬಿಟ್ಟು ಅಪ್ಲಿಕೇಶನ್ ಅಲ್ಲಿ EWS ಮಾಡಿಸ್ಕೊಳ್ಳಿ. ಎಲ್ಲ ಗ್ರಾಮ ಒನ್ ಕೇಂದ್ರದಲ್ಲಿ ಮಾಡಿಸ್ಕೊಳ್ಳಿ ಎಲ್ಲಾರು. ಅದ್ರಲ್ಲಿ ನೋಡಿದ್ರ ರಿಸರ್ವೇಶನ್ ಕೊಟ್ಟಿದ್ದಾರೆ ನೋಡಿ. 5 ಪೋಸ್ಟ್ಗೆ EWS ಗೆ ಒಂದು ರಿಸರ್ವೇಶನ್ ಕೊಟ್ಟಿದ್ದಾರೆ. UR ಗೆ ಒಂದು, OBC ಗೆ ಒಂದು, SC ST ಗೆ ಒಂದೊಂದು, EWS ಗೆ ಒಂದು ಪೋಸ್ಟ್. ಅದಕ್ಕೆ EWS ಮಾಡಿಸ್ಕೊಂಡ್ರೆ ಮೇಲೆ ನಮ್ಗೆ ರಿಸರ್ವೇಶನ್. ಫಾದರ್ ನೇಮ್ ನಾನು 10th marks card ಅಲ್ಲಿ ಕೊಡ್ತಿದ್ದೀನಿ. Mother's name, mobile number, email address correct ಆಗಿದೆ. Test city preference, for example 3 ಸಿಟಿನ entry ಮಾಡಬೇಕಾಗುತ್ತೆ. ಅದು ಎಕ್ಸಾಮ್ ಬರೆಯೋಕ್ಕೆ ಹತ್ರದಲ್ಲಿರೋದು ಫಸ್ಟು. ಸೊ ನಮಗೆ ಹತ್ರದಲ್ಲಿರೋದು ನಾನು ಹೋಗ್ತಿದ್ದೀನಿ, ನನಗೆ ಹತ್ರ ಇರೋದು ನನಗೆ ಬೆಂಗಳೂರು. ಅದಕ್ಕೆ ನಾನು ಬೆಂಗಳೂರು ಹುಡುಗಿಟ್ಟು ಮೇಲಿನ ಸ್ಟಾಪಲ್ಲೇ ಇದೆ ಬೆಂಗಳೂರು ಕ್ಲಿಕ್ ಮಾಡ್ತಿದ್ದೀನಿ. ಸೆಕೆಂಡ್ ನಾನು ಮೈಸೂರು ಕೊಡ್ತೀನಿ, ಇದು ನಿಮಗೆ ಸೆಕೆಂಡ್ ಹತ್ರ ಇರೋದು. ಸೊ ಮೂರನೇದು ಮಂಗಳೂರು ಇದೆ, ಮತ್ತೆ ಹುಬ್ಳಿ ಧಾರವಾಡ ಇದೆ. ನಾನು ಹುಬ್ಳಿ ಧಾರವಾಡ ಚೂಸ್ ಮಾಡ್ತಿದ್ದೀನಿ. ಬೇಕಿದ್ರೆ ಇನ್ನು ಬೇರೆವೆಲ್ಲ ಇದ್ದಾವೆ, ಯಾವ್ದು ಹತ್ರನೋ ಅದು ನೋಡ್ಕೊಳ್ಳಿ. ನಿಮಗೆ ಅಪ್ಲಿಕೇಶನ್ ಹಾಕೋವಾಗ ಯಾವ್ದು ಹತ್ರ ಇದೆಯೋ, ಇಲ್ಲಾಂದ್ರೆ ಅವ್ರ ರಿಲೇಷನ್ ಯಾರಾದ್ರೂ ಇದ್ರೆ ಅಲ್ಲಿ ಏನಾದ್ರು ಹತ್ರ ಅನಿಸಿದ್ರೆ ಅದು ಹಾಕೊಳ್ಳಿ. ಇಷ್ಟೆಲ್ಲ ಇದಾವೆ.
ಹುಬ್ಳಿ ಧಾರವಾಡ ಮಾಡಿದ್ದೀನಿ ನಾನು. ಆದರೂ ಅಪ್ಲಿಕೇಶನ್ ಡಿಸೇಬಿಲಿಟಿ ಪರ್ಸನ್ ನಾನು ಎಸ್ ಇದ್ರೆ ಎಸ್ ಕೊಟ್ಟು ಡೀಟೇಲ್ಸ್ ಕೊಡಿ. Application to original payment yes, ನಾನು ಇದೇ ಪೇಮೆಂಟು ನನಗೆ ಅಮೌಂಟ್ ರೀಫಂಡ್ ಆಗಬೇಕು ಅಂತ ಅನ್ಕೊತಿದ್ದೀನಿ. Amount rupees 250 rupees. Written exam ಟೈಮಲ್ಲಿ 500 ರೂಪಾಯಿ ರೀಫಂಡ್ ಆಗುತ್ತೆ. ಟೋಟಲ್ ಕೊಟ್ಟೋದು 750. ಇನ್ ಕೇಸ್ ನಾವು ಬೇರೆ ಅಕೌಂಟಿಂದ ಮಾಡಿದ್ರೆ ಇವೆಲ್ಲ ಫಿಲ್ ಮಾಡಬೇಕು. ಇದು ಯಾವ್ದು ಫಿಲ್ ಮಾಡ್ತೀವೋ ಅದಕ್ಕೆ ಬರುತ್ತೆ. ನಾನು ಫೋನ್ ಪೇ ಡೈರೆಕ್ಟ್ ಮಾಡ್ತೀನಿ, ಅದಕ್ಕೆ ನನಗೆ ಬರುತ್ತೆ. ಎಸ್ ಅಂತ ಸೆಲೆಕ್ಟ್ ಮಾಡಿ. ಇನ್ನು ex service man details no, yes ಇದ್ರೆ ಎಸ್ ಕೊಡಿ. ಇನ್ನು ಸ್ಪೋರ್ಟ್ಸ್ ಪರ್ಸನ್ ನೋ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿನ no, department ISRO department no, save and next. Next ಇವಾಗ ಕಮ್ಯುನಿಕೇಶನ್ ಡೀಟೇಲ್ಸ್, ಅದರಲ್ಲಿ ಅಡ್ರೆಸ್ ಲೈನು. ಅಡ್ರೆಸ್ ಆದ್ಮೇಲೆ ಕಂಟ್ರಿ ಸೆಲೆಕ್ಟ್ ಮಾಡಿ, ಇಂಡಿಯಾ ಸೆಲೆಕ್ಟ್ ಮಾಡಿ. ಸ್ಟೇಟ್, ನಿಮ್ಮ ಸ್ಟೇಟ್ ಯಾವ್ದಿದ್ರೆ ಅದು ಕೊಡಿ. ನಮ್ಮ ಕರ್ನಾಟಕ ಕೊಡ್ತಿದ್ದೀನಿ. ಡಿಸ್ಟಿಕ್ಕು ಚಿಕ್ಕಬಳ್ಳಾಪುರ, ನಿಮ್ಮ ಡಿಸ್ಟಿಕ್ಕು ಯಾವ್ದಿದ್ರೆ ಅದು ಕೊಡಿ. ಪಿನ್ ಕೋಡ್, ಆಧಾರ್ ಕಾರ್ಡ್ ಎಲ್ಲಿರುತ್ತೆ, ವೋಟರ್ ID ಎಲ್ಲಿರುತ್ತೆ, ಡ್ರೈವಿಂಗ್ ಲೈಸೆನ್ಸ್ ಎಲ್ಲಿರುತ್ತೆ ಅದೇ ಕೊಡಿ. ಎರಡು ಸೇಮ್ ಇದ್ರೆ ಎಸ್ ಅಂತ ಕೊಡಿ. Save and next. ಎಲ್ಲ ಸೇಮ್ ಇದೆ, ಎಲ್ಲ ಕರೆಕ್ಟ್ ಇದೆ. Next qualification details. ನೀವು SSLC complete ಮಾಡಿದ್ದೀರಾ successfully, yes. Name of the board, month and year of the passing for SSLC ಯಾವಾಗ ಪಾಸ್ ಮಾಡಿದ್ದೀವಿ ನಿಮ್ಮ subject combination Kannada, English, Hindi, mathematics, social. Select the following percentage CGPA. ನಮ್ದು ಪರ್ಸೆಂಟೇಜ್ ಅಂದ್ರೆ marks. Degree or diploma details. Government Polytechnic Bagepalli, specialization computer science engineering, month and year of passing and year of passing ಸೈಡಲ್ಲಿ ಕ್ಯಾಲೆಂಡರ್ ಇದೆ, ಕ್ಲಿಕ್ ಮಾಡಿ. ಡೇಟ್ನ ಸೆಲೆಕ್ಟ್ ಮಾಡಿ. ಮಾರ್ಕ್ಸ್ ಕಾರ್ಡಲ್ಲಿ ಡೇಟ್ ಮತ್ತು ಮಂತ್ ಇರುತ್ತೆ. ಏಪ್ರಿಲ್ ಮೇ ಅಂತಿದೆ, ಅದಕ್ಕೆ ನಾನು ಮೇ ಸೆಲೆಕ್ಟ್ ಮಾಡಿದ್ದೇನೆ. CGPA ಇದ್ರೆ CGPA, ನಿಮ್ಮದು Diploma CGPA ಇರುತ್ತೆ.
9.6 ಆಯಿತು, total 10. Save next. ಇನ್ನು ಡಾಕ್ಯುಮೆಂಟ್ ಅಂಡ್ ಪೇಮೆಂಟ್. ಇದು ಮೊದಲಿಗೆ ಡಾಕ್ಯುಮೆಂಟ್ ಏನೇನು ಬೇಕು? ಫೋಟೋ, ಸಿಗ್ನೇಚರ್, ಮತ್ತೆ 10th class certificate, 10th class mark sheet, diploma mark sheet, essential qualification certificate, ಅದೇ ಡಿಪ್ಲೊಮಾ, ಮತ್ತೆ caste certificate. Click here to upload ಅಂತ ಕ್ಲಿಕ್ ಮಾಡಿ. ಅಲ್ಲಿ ಫೋಟೋ ಓದಿ, please upload one recent passport size photograph with white background, background white ಇರಬೇಕು. ಮತ್ತೆ size of the image 50 KB to 100 KB ಒಳಗಡೆ ಇರಬೇಕು. Image should be JPG or JPG format ಅಲ್ಲಿ ಇರಬೇಕು. ಮತ್ತೆ ಡೈಮೆನ್ಷನ್ 3.5 centimeter 4 centimeter ಅಷ್ಟೇ ಇರಬೇಕು, ಅಂದ್ರೆ ವಿಡ್ತ್ ಹೈಟು. ಇದೆಲ್ಲ ನೋಡಿಕೊಂಡು ನಾನು ಆಲ್ರೆಡಿ ಒಂದು ಫೋಲ್ಡರ್ ಅಲ್ಲಿ ಹಾಕಿ ಸೇವ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ನೋಡಿ, ಫೋಟೋ ವೈಟ್ ಬ್ಯಾಕ್ಗ್ರೌಂಡ್ ಇದೆ, ಸೆಲೆಕ್ಟ್ ಮಾಡಿ ತೋರಿಸ್ತೀನಿ. ನೋಡಿ, ಫೋಟೋ ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, ಸೆಲೆಕ್ಟ್ ಮಾಡಿ ವೈಟ್ ಬ್ಯಾಕ್ಗ್ರೌಂಡ್ ಇದೆ. ಕಂಡೀಷನ್ ಚೆಕ್ ಮಾಡಿ, ಆರಾಮಾಗಿ ಈಸಿಯಾಗಿ ಟೆನ್ಷನ್ ಇಲ್ದಿರ ಅಪ್ಲೋಡ್ ಆಗುತ್ತೆ. ಅದು ರೀಸೆಂಟ್ ಪಾಸ್ಪೋರ್ಟ್ ಅಂತ ಕೇಳಿದೆ, ರೀಸೆಂಟ್ ಇದ್ರೆ 3 ತಿಂಗಳೊಳಗಡೆ ಇರೋದು. ಸಿಗ್ನೇಚರ್ ಅಷ್ಟೇ, 100 KB to 50 KB to 100 KB. ಇದು 10th marks card, ಇದು 1 MB ತನಕ ಇದೆ. ಅದೇ JPG format ಇರಬೇಕು. ಫೋಟೋ ತಗೊಂಡು ವಾಟ್ಸಪ್ ಅಲ್ಲಿ ಸೇವ್ ಆಸ್ ಮಾಡ್ಕೊಂಡ್ರೆ ಸಾಕು. 10th marks card ಎರಡು ಸರ್ಟಿಫಿಕೇಟ್ ಮಾಡ್ತೀವಿ, ಒಂದು ಮಾರ್ಕ್ ಶೀಟ್, ಇನ್ನೊಂದು ಸರ್ಟಿಫಿಕೇಟ್, ಎರಡು ನನ್ನ ಹತ್ರ ಇದೆ. ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ಬಂದು ಒಂದು ಡಿಪ್ಲೊಮೊ, ಅದಕ್ಕೆ ನಾನು ಡಿಪ್ಲೊಮೊ ಮಾಡ್ತಿದ್ದೀನಿ. ಕೊನೆಯದಾಗಿ caste income 100 KB to 1 MB. ಇದು ಸುಮ್ಮನೆ ವಾಟ್ಸಪ್ ಅಲ್ಲಿ ತೆಗೆದು ಸೇವ್ ಆಸ್ ಮಾಡ್ಕೊಂಡಿರೋದೆ, 1 MB ಒಳಗಡೆ ಇತ್ತು. ಸೇವ್ JPG format ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಎಲ್ಲ ಆದ್ಮೇಲೆ ಇನ್ನೊಂದ್ಸತಿ ನೋಡ್ಕೊಂಡು ಸ್ಕ್ರಾಲ್ ಮಾಡಿ 750 payment, application registration fees details ಎಲ್ಲ ಇದೆ. ಆನ್ಲೈನ್ ಚೂಸ್ ಮಾಡಿ, ಚೆಕ್ ಬಾಕ್ಸ್ ಡಿಕ್ಲರೇಷನ್ ಕೊಡಿ. 5 ಬಾಕ್ಸ್ ಇದ್ದಾವೆ, 5 ನೀಟಾಗಿ ಓದ್ಕೊಂಡು ನಾನು ನೋಡು. ಮತ್ತೆ ಕ್ಯಾಪ್ಚಾ ಟೈಪ್ ಮಾಡಿ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದ್ಸತಿ ನೋಡ್ಕೊಂತಿದ್ದೀನಿ ಏನಾದ್ರು ರಾಂಗ್ ಇದೆಯಾ ಏನು ಅಂತ. ನೀವು ಒಂದ್ಸತಿ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೋಡ್ಕೊಳ್ಳಿ.
ಎಲ್ಲ ಕರೆಕ್ಟ್ ಇದೆಯಾ? ಇಲ್ಲಿ ಕ್ಯಾಟಗರಿ OBC ಅಂತ ಹಾಕಿದ್ದೀನಿ. EWS ಮಾಡಬೇಕಿತ್ತು, ಮತ್ತೆ ನಾನು ಚೇಂಜ್ ಮಾಡಿದ್ದೀನಿ. EWS certificate ಇನ್ನೂ ಮಾಡಿಸಿಲ್ಲ, ಅದಕ್ಕೆ EWS ಇನ್ನೂ ಹಾಕಿಲ್ಲ. EWS certificate ಆದಾದ್ಮೇಲೆ ಮತ್ತೆ ಚೇಂಜ್ ಮಾಡ್ತೀನಿ. ಸರ್ಟಿಫಿಕೇಟ್ ನನ್ನ ಕೈಗೆ ಬರೋ ತನಕ ಅಷ್ಟೇ OBC ಇರುತ್ತೆ. ಇನ್ನೂ ಒಂದು ಅಪ್ಲಿಕೇಶನ್ ಮತ್ತೆ ನಾನು ಹಾಕ್ಬರ್ತೀನಿ. ಈ ಕ್ಯಾಪ್ಚಾ ಎಂಟರ್ ಮಾಡಿ. ಪೇಮೆಂಟ್ ಆಪ್ಷನ್ ಬರುತ್ತೆ. ನೋಡಿ, debit card, internet banking, UPI, wallet, NEFT, SBI branch payment ಇಷ್ಟು ಟೈಪ್ ಇದೆ. UPI ಅಲ್ಲಿ PhonePe, Google Pay, Paytm, WhatsApp Pay ಎಲ್ಲ ಇದೆ. UPI ID enter ಮಾಡ್ತೀನಿ. UPI 910. Mobile number entry ಆದಮೇಲೆ ರೈಟ್ ಸೈಡಲ್ಲಿ ವ್ಯಾಲಿಡೇಟ್ UPI ID ಅಂತ ಬ್ಲೂ ಕಲರ್ ಇದೆಯಲ್ಲ, ಅಲ್ಲೂ ಕ್ಲಿಕ್ ಮಾಡಬೇಕು. ವ್ಯಾಲಿಡೇಟ್ ಆಗುತ್ತೆ. ವ್ಯಾಲಿಡೇಟ್ ಆದ ತಕ್ಷಣ ಪೇ now ಅನ್ನೋ ಆಪ್ಷನ್ ಬರುತ್ತೆ, ಕ್ಲಿಕ್ ಮಾಡಿ ಪೇ now. Pay now ಅಂತ ಕ್ಲಿಕ್ ಮಾಡಿದ ತಕ್ಷಣ ನಮ್ಮ ಮೊಬೈಲ್ ಫೋನ್ ಪೇ ನೋಟಿಫಿಕೇಶನ್ ಬರುತ್ತೆ. ಈಗ ಫೋನ್ ಪೇದಲ್ಲಿ ನಿಮಗೆ ನೋಡಿ ಈ ರೀತಿ ತೋರಿಸ್ತದೆ. SBI E pay ಈ ರೀತಿ ಬರುತ್ತೆ ನೋಡಿ. ಪೇ ನಾವು ಮತ್ತೆ ಡಿಕ್ಲೈನ್ ಅಂತಿದೆ. ನಾನು ಇವಾಗ ಸದ್ಯಕ್ಕೆ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ನನ್ನ ಅದರಲ್ಲಿ 750 ರೂಪಾಯಿ ಇಲ್ಲ. ಮತ್ತೆ ಫೋಟೋ 3 ಮಂತ್ಸ್ ಒಳಗಡೆ ತಗೊಂಡಿಲ್ಲ, ಹಳೆ ಫೋಟೋ ಹಾಕ್ತಿದ್ದೀನಿ, ಅದಕ್ಕೆ ಕ್ಯಾನ್ಸಲ್ ಮಾಡ್ತಿದ್ದೀನಿ. ನೀವು ಅಲ್ಲಿ ಕ್ಯಾನ್ಸಲ್ ಮಾಡಿದ್ರೆ ಪೇ ನಾವು ಮಾಡಬೇಕು ಮಾಡಿ ಇಲ್ಲಿ ಒಂದು ಅಪ್ಲಿಕೇಶನ್ ಬರುತ್ತೆ, ನಿಮ್ಮ ಫೈನಲ್ ಅಪ್ಲಿಕೇಶನ್ ಸಕ್ಸಸ್ಫುಲ್ಲಿ ಅಪ್ಲೈಡ್ ಅಂತ. ಅಷ್ಟೇ ಸ್ನೇಹಿತರೆ, ಈ ಒಂದು video ಇಲ್ಲಿಗೆ ಮುಗೀತು.